BJP win ಆಗ್ಬೇಕು.
BJP ಈಗ ನರೇಂದ್ರ ಮೋದಿಯವರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾವ್ರೆ, ದೇಶ ಮುಂದೆ ಬರೋಕ್ಕೆ ಎಲ್ಪ್ ಮಾಡ್ತಾಯಿದ್ದಾರೆ.
ಓಕೆ, ಹಂಗಾಗಿ BJP win.
ಹಾಂ, B J P ಬರಬೇಕು.
ಬಟ್ Congress ಅವ್ರು ಗ್ಯಾರಂಟಿಗಳೆಲ್ಲ ಕೊಡ್ತಿದಾರಲ್ಲ ಸರ್.
ಗ್ಯಾರಂಟಿ ಕೊಟ್ಟಿರೋದು ಸರ್ಕಾರ, ಸರ್ಕಾರದವರೆಲ್ಲ ದುಡ್ಡೆಲ್ಲ ಖಜಾನೆ ಎಲ್ಲ ಖಾಲಿ ಮಾಡಿ ದಿವಾಳಿ ಮಾಡ್ತಾವ್ರೆ.
ಓಕೆ,
ಹಾಂ, ಅವ್ರ ಸ್ವಾರ್ಥಕ್ಕೆ ಬೆಳೆಸ್ಕೊತಾವ್ರೆ ಅವರು.
ಹಾ,
ದೇಶ ದೇಶ ಬೆಳೆಸ್ತಾ ಇಲ್ಲ.
ಹಾಗಾದ್ರೆ ನಿಮ್ಗೆ ದುಡ್ಡು ಬರ್ತಿಲ್ವಾ?
ಬರ್ತಿದೆ ಬರ್ತಿದೆ, ತಗೊಳ್ತಾ ಇದ್ದೀವಿ.
ಬರ್ತಿದೆ. ಓಕೆ, ತಗೊಳ್ತಿದ್ದೀರಾ? ಹಾ, BJP ಬರ್ಬೇಕು.
BJP ಬರಬೇಕು.
BJP ಬಂದ್ರೆ ಏನು ಇನ್ನೂ ಈ ತರ ಫ್ರೀ ಗ್ಯಾರಂಟೀಸ್ ಕೊಡ್ತಾರೆ ಅಂತ ಬ ನಂಬಿಕೆ ಇದೆಯಾ?
ಹಾಂ, ನಂಬಿಕೆ ಇದೆ.
ನಂಬಿಕೆ ಇದೆ. ಅವ- ಹಾಗಾದ್ರೆ ಅವ್ರು ಯಾವ ತರ ಅಂದ್ರೆ ಸ- ಸರಿದೂಗಿಸ್ತಾರೆ?
ಅವರು ದೇಶ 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 ಮುಂದೂಡು ಮುಂದೆ ಮುಂದೆ ಬರ್ತದೆ ದೇಶ.
ಇವರೆಲ್ಲ ದಿವಾಳಿ ಮಾಡ್ತಿದ್ದಾರೆ ಅಂತಿದ್ದೀರಾ? ಓಕೆ
ದೇಶ ಮುಂದೆ ಬಂದರೆ ಜನಗಳು ಜನಗಳ ಪರಿಸ್ಥಿತಿ ಇನ್ನೂ ಉದ್ಭವ ಆಗ್ತದೆ.
ಓಕೆ ಓಕೆ ಹಾ ಹಾ ಬಟ್ ಅದೇ ಆ, ಎಲ್ಲ ಇದ್ರ ರೇಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ?
ಹ್ಞೂ ಏನು ರೈಟ್ ಏನಿಲ್ಲ, ಏನೇನು ಜಾಸ್ತಿ ಏನು ಮಾಡಿಲ್ಲ.
ಹಾ ಹಾ
ನರೇಂದ್ರ ಮೋದಿ ಏನು ಅವರು ಮದುವೆ ಆಗಿಲ್ಲ, ಇನ್ನೊಂದಿಲ್ಲ, ಎತ್ತೊಂದಿಲ್ಲ. ಅವರು ದೇಶಕ್ಕೋಸ್ಕರ ಹೋರಾಡ್ತಾರೆ, ಹೋರಾಟ ಮಾಡ್ತಾರೆ. ಇವರು Congress ನವರೆಲ್ಲ ಅವ್ರವ್ರ ಮನೆಗಳು ಉದ್ಧಾರ ಮಾಡಿ, ಅವ್ರವ್ರ ಮನೆಗಳು ಇದು ಮಾಡ್ಕೊಂಡು, ದೇಶದ ರಾಜಕೀಯ ಮಾಡ್ಕೊಂಡು, ಹಿಂದೂ ಹಿಂದೂಗಳ್ನ ಎತ್ತುಕಟ್ಟಿ ಗಲಾಟೆಗಳು ಮಾಡಿಸಿ ರೌಡಿಸಮ್ ಮಾಡ್ತಾರೆ.
ಹಾ ಓಕೆ, ನೀವು ಯಾವ ಲೋಕಸಭಾ ಕ್ಷೇತ್ರದಲ್ಲಿ ವೋಟ್ ಹಾಕೋದು?
ಗ್ಯಾರಂಟಿ ಬಂದಿರೋದೇನಪ್ಪ ಅಂದರೆ ಅವ್ರವರು ರಾಜಕೀಯವಾಗಿ ನಮ್ಮ Congress ಹಿಂದುಳಿದಿತ್ತು, ನಮ್ಮ Congress ಮುಂದೆ ಬರಬೇಕು ಅಂತ ಈ ಸರ್ಕಾರದ ಖಜಾನೆನ ಖಾಲಿ ಮಾಡಿ ಅವ್ರ ಸ್ವಾರ್ಥಕ್ಕೆ ಬೆಳೆಸ್ಕೊತಾವ್ರೆ.
ಅಲ್ಲ, ಅವ್ರ
ಮೋದಿ ಮೋದಿಯವರು ಆಗಲೇ ಇದ್ದಿದ್ದ ಸ್ಕೀಮೆಲ್ಲ ಅವರು ನೇಮ್ ಚೇಂಜ್ ಮಾಡಿ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ. ಹಾ ಹಾ
ಈಗ ಕೆಲ ಖೇಲೋ ಗೇಮ್ಸ್ ಅಂತ ಮಾಡಿದಾರಲ್ಲ, school federation of India ಅಂತ ಇತ್ತು, School Games Federation of India ಅಂತ, ಅದನ್ನು ಖೇಲೋ ಗೇಮ್ಸ್ ಅಂತ ಮಾಡಿದ್ದಾರೆ.
okay
ಆ ಥರ ಸುಮಾರು ಇದು ಮಾಡಿದ್ದಾರೆ ಆ ಥರ.
ಓಕೆ ಹಾ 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 ಬಟ್ ವಿಶ್ವಗುರು ಅಂತ ಹೇಳಿ ಮೋದಿನ ಕೊಂಡಾಡ್ತಿದಾರಲ್ಲ ಸರ್ ದೇಶ ವಿದೇಶಗಳಲ್ಲೆಲ್ಲ.
ಅದು ಬ ಅದು ಕಾಮನ್ ಮ್ಯಾನ್ಗೆ ಗೊತ್ತಿಲ್ಲ, ಕಾಮನ್ ಮ್ಯಾನ್ಗೆ ಗೊತ್ತಿಲ್ಲ.
ಹಾ ಹಾ
ಅದು ಇವರು ಮಾಡಿರೋದೆಲ್ಲ ಈ ಥರ ಮಾಡಿದ್ದಾರೆ.
ಹ್ಮ್ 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 ಹಾಗಾದ್ರೆ ಈ ಬಾರಿ ರಾಹುಲ್ ಗಾಂಧಿಗೆ ನೀವು ಮಣೆ ಹಾಕ್ಬೇಕು ಅಂತ ಹೇಳ್ತಿದ್ದೀರಾ?
ಹೌದು, ರಾಹುಲ್ ಗಾಂಧಿ ಗೆದ್ದರೆ ಅವರು ಇನ್ನೂ ಡೆಮೋಕ್ರಸಿ ಸ್ಟ್ರಾಂಗಾಗಿ ಮಾಡ್ತಾರೆ.
ಓಕೆ, ಬಟ್ ಏನೋ ರೇಟ್ಸ್ಗಳೆಲ್ಲ ಜಾಸ್ತಿ ಆಯ್ತಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ರೇಟ್ಸು ಇವು ಬಿ ಜೆ ಪಿನವ್ರು ಫಸ್ಟ್ ಬಂದಾಗ Congress ಲ್ಲಿ ಜಾಸ್ತಿ ಆಗೋಯ್ತು ಅಂತ ಇವರು ಲಿಸ್ಟ್ ಮಾಡಿ ಎಲ್ಲ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇವರು ಅದು ಕಂಟ್ರೋಲೇ ಮಾಡಿಲ್ಲ. ಅದಕ್ಕೆ ಹತ್ತು ಟೈಮು ಇವ್ರದ್ದು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಇವರು ರೆಸ್ಪಾನ್ಸಿಬಿಲಿಟಿ ತಗೊತಾ ಇಲ್ಲ.
ಹ್ಮ್ ಹ್ಮ್ ಆಗ ಅಕ್ಕ- ಒಂದ್ ವೇಳೆ ರಾಹುಲ್ ಗಾಂಧಿಗೆ ಏನಾದ್ರು ಚಾನ್ಸ್ ಕೊಟ್ರೆ ಈ ರೇಟ್ ಎಲ್ಲ ಕಡಿಮೆ ಆಗುತ್ತೆ ಅನ್ಕೊಂತೀರಾ?
ಹ್ಞೂ ರೇಟ್ ಕಂಟ್ರೋಲ್ ಮಾಡೋದ್ರಲ್ಲಿ ಇಂಡಿಯಾದಲ್ಲಿ ಸರಿಯಾದ ಸ್ಕೀಮ್ಸ್ ತೊಗೊಂಡಿಲ್ಲ.
ಹ್ಮ್ ಹ್ಮ್
ಈಗ ಮಾರ್ಕೆಟಿಂಗಲ್ಲಿ ಸಪ್ಲೈ ಆ್ಯಂಡ್ ಡಿಮಾಂಡಲ್ಲಿ ಫ್ಲೋ ಕಂಟ್ರೋಲ್ ಮಾಡಬೇಕು, ಅದು ಸಪ್ಲೈ ಚೈನ್ನ ಕಂಟ್ರೋಲ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಇಂಡಿಯಾದಲ್ಲಿ ಮಾಡ್ತಾ ಇಲ್ಲ.
ಓಕೆ
ಚೈನಲ್ಲಿ ಮಾಡಿರ್ತಾರೆ. ಚೈನಾದಲ್ಲಿ ಯಾಕೆ ಎಲ್ಲ ಬೆಲೆ ಕಮ್ಮಿ ಇದೆ, ಲೇಬರ್ ಕಮ್ಮಿ ಇದೆ ಅಂತ ತೊಗೊಂಡ್ರೆ ಅವ್ರದ್ದೆಲ್ಲ ಕಂಟ್ರೋಲ್ ಇದೆ, ಗೌರ್ಮೆಂಟ್ ಕಂಟ್ರೋಲಲ್ಲಿದೆ.
ಹಾ ಹ್ಮ್ ಹ್ಮ್
ಇಲ್ಲಿ ಆ ಥರ ಇಲ್ಲ.
ಅವ್ರ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ.
ಓಕೆ ಸರ್, ಎಲೆಕ್ಷನ್ ಹತ್ರ ಬರ್ತಿದೆ, ಮೋದಿ ಗೆಲ್ಬೇಕಾ ಅಥವಾ ರಾಹುಲ್ ಗಾಂಧಿ ಗೆಲ್ಬೇಕಾ?
ಮೋದಿ.
ಯಾಕೆ ಮೋದಿ ಗೆಲ್ಬೇಕು?
ಯಾಕೆ ಮೋದಿ ಗೆಲ್ಲಬೇಕು ಅಂದರೆ Congress ಅವರಿಂದ ತುಂಬ ಅನ್ಯಾಯ ಆಗ್ಬಿಟ್ಟಿದೆ.
ಯಾವ ತರ ಅನ್ಯಾಯ ಎದುರಿಸಿದೀರಾ ಸರ್?
ಯಾವ ಥರ ಅನ್ಯಾಯ ಅಂದರೆ ನಮ್ಮ ಜಮೀನು ಕಿತ್ಕೊಂಡ್ರು, ನನ್ನ ತಾಯಿಗೆ ಅವ್ರ ಗಂಡನ ಕೆಲಸ ಕೊಡಲಿಲ್ಲ.
ಹಾ, ಓಕೆ.
ಅವರು ತಿರುಗಿ ಎರಡು ಕಾಲು ರೂಪಾಯಿ ಕೂಲಿ ಮಾಡಿಸಿ ಕಡೆಗೆ ಅವರ ಪೆನ್ಷನ್ ದುಡ್ಡು ಕಿತ್ಕೊಂಡ್ಬಿಟ್ರು.
ಯಾವ ಊರು ಸರ್ ನಿಮ್ದು?
ನಗರಲ್ಲೇ ಇಲ್ಲೇ ಸಂಪಂಗಿ ರಾಮನಗರದಲ್ಲೇ ಇದ್ದಿದ್ದು.
ಹಾ, ಓಕೆ. ಇದೆಲ್ಲ ಯಾರು ಮಾಡಿದ್ದು? Congress ನವ್ರು ಮಾಡಿದ್ದು ಅಂತನಾ?
ಹೌದು.
ಓಕೆ. ಏನಾದ್ರೂ ಹೆಸರು ಹೇಳಕ್ಕಾಗುತ್ತಾ ಯಾರಂತ ಸ್ಪೆಸಿಫಿಕ್ ಆಗಿ?
ಏನು
ಅಂದ್ರೆ ಯಾ ಅಂದ್ರೆ ಇಂಥ
ಅಯ್ಯೋ, ಅವ್ರ ಹೆಸರೆಲ್ಲ ಹೇಳಿ ನಮ್ಮ ತಾಯಿನೂ ಸತ್ತೋದ್ರು.
ಹ್ಮ್
ಜನತಾ ಬಜಾರಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು ಡೈಲಿ ವೇಜಸಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಕೆಲಸ ನಮ್ಮ ತಾಯಿಗೆ ಕೊಡಲಿಲ್ಲ.
ಓಕೆ. ಹಾ ಹಾ.
ಕಡೆಗೆ ಇಪ್ಪತ್ತೇಳು ವರ್ಷ ದುಡಿದ್ರು.
ಹ್ಮ್ ಹ್ಮ್
ಇದೇ ಕ ಮಲ್ಲಿಕಾರ್ಜುನ್ ಖರ್ಗೆ ಯೂನಿಯನ್ ಮಿನಿಸ್ಟ್ರ್ ಆಗಿದ್ದಾಗ ನಾ ಪೆನ್ಷನಲ್ಲಿ ಅವ್ರದ್ದು ಹಿಡ್ಕೊಂಡಿದ್ದ ದುಡ್ಡು ಮಾತ್ರ ಕೊಟ್ಟರು, ಆಮೇಲಿನ ದುಡ್ಡು ಕೊಡಲೇ ಇಲ್ಲ.
ಹ್ಮ್ ಹ್ಮ್ ಓಕೆ
ನಮ್ಮ ತಾಯಿ ಬಂದು ಹೇಳಿದ್ರು, ನೋಡಪ್ಪ ನಾನು ಸತ್ತ ಮೇಲೆ ನಿನಗೆ ಕೊಡ್ತಾರಂತೆ ಪೆನ್ಷನು ಅಂದ್ರೆ, ಹೋಗಿ ಕೇಳಿದ್ರೆ ಆ ಸ್ಕೀಮೇ ಇಲ್ಲ ಅಂದರು.
ಓಕೆ. ಈಗ ಹಂಗಾದ್ರೆ BJP ಯಿಂದ ಏನಾದ್ರು ತಗೊಳ್ತಾ ಇದ್ದೀರಾ ಸರ್? ಏನಾದ್ರು ಲಾಭ ತಗೊಳ್ತಾ ಇದ್ದೀರಾ?
ಏನು ತಗೊಂಡಿಲ್ಲ, ನೆಮ್ಮದಿಯಾಗಿದ್ದೀವಿ.
ಓಕೆ. ಯಾವ ತರ ನೆಮ್ಮದಿಯಾಗಿದ್ದೀರಾ?
ನೆ ಎಲ್ಲ ಥರ ನೆಮ್ಮದಿ.
ಹಾ,
ಹತ್ತು ವರ್ಷದಲ್ಲಿ ಮನೆ ಕಟ್ಕೊಂಡೆ, ನನ್ನ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂತು, ಎಲ್ಲ ಬಂದಿದೆ.
ಓಕೆ.
ಹಾಂ, ಇವರಿಂದ ಏನು ಒಂದು ರೂಪಾಯಿ ಆದಾಯ ಇಲ್ಲ.
ಹಾಗಾದ್ರೆ ಆಂಟಿ, ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾರಿಗ ಹಾಕ್ತೀರಾ ಓಟು?
ಎಲೆಕ್ಷನ್ ಬರ್ತೈತೆ. ನಾನು ಮೂವತ್ತೈದು ವರ್ಷ ಫುಟ್ಪಾತ್ನಲ್ಲಿ ಕೂತ್ಕೊಂಡಿರ್ತೀನಿ, ಯಾರೂ ಎಲ್ಪ್ ಮಾಡಲ್ಲ. ನಾನು ಸಂಪಾದನೆ ಮಾಡಿ ನಾನು ತಿಂತೀನಿ. ಒಂದು ಮಗನಿಗೆ ಹಾರ್ಟ್ ಆಪ್ರೇಷನ್ ಮಾಡಿದ್ದು, ಯಾರು ಎಲ್ಪ್ ಮಾಡಿನ ಯಾರೂ ಮಾಡಲ್ಲ ಜಗದಾಗವಲ್ಲ. ನಾನು ಏನೋ ಮಾಡಿ ಖರ್ಚು ಮಾಡಿ ನಾನು ನನ್ನ ಮಗನ ನೋಡಿದ್ದೀನಿ, ಯಾರೂ ಏನೂ ಕೊಡಲ್ಲ. ಕೈಗೆ ಹಾಕಿರೋ ಪರವಾಗಿಲ್ಲ.
ಕೈ ಹಂಗಂದ್ರೆ ನೀವು ರಾಹುಲ್ ಗಾಂಧಿ ಬರ್ಬೇಕು ಅಂತ ಹೇಳ್ತಿದ್ದೀರಾ?
ರಾಹುಲ್ ಗಾಂಧಿ ಬರಬೇಕು.
ಓಕೆ. ಅವ್ರ
ಏನು ಮಾಡೋದು? ಏನೇನೋ ಬಂದ ಏನು ಮಾಡ್ತಾರೆ, ಆವಾಗಂದ ಅವ್ರು ಬರ್ತಾರೆ.
ಹಾ,
ಇವ್ರು ಏನು ಮೋದಿ ಏನು ಮಾಡ್ತಾರೆ? ನಮ್ಗೇನೋ ಸಪೋರ್ಟ್ ಇಲ್ಲ,
ಹತ್ತು ವರ್ಷದಿಂದ ಮೋದಿ ಆಡಳಿತ ಇದೆಯಲ್ಲ.
ನಮ್ಗೇನು ಕೊಡಲ್ಲ, ಏನೂ ಕೊಡಲ್ಲ.
ಹಾ.
ಏನಮ್ಮ ಒಂದು ತಿಂಗ್ಳಿಗೆ ಏನೋ ಕಾಸು ಖರ್ಚು ಮಾಡಿದ್ದಾರೆ ಹೇಳ್ತಾರೆ, ಅದು ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಏನು ಒಂದು ರೂಪಾಯಿ ಕೂಡ ಗೌರ್ಮೆಂಟಿದು ನಾನು ತಿನ್ನಲ್ಲ.
ಓಕೆ.
ನಾನು ಸಂಪಾದನೆ ಮಾಡಿ ನಾನು ತಿನ್ನುತ್ತೀನಿ ತವರ ನಮ್ಗೆ ಯಾರೂ ಎಲ್ಪ್ ಮಾಡಲ್ಲ.
ಓಕೆ. Congress ನವರು ಎರಡ್ ಸಾವಿರ ರೂಪಾಯಿ ಮತ್ತೆ ಎಲ್ಲ ಫ್ರೀ ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ, ಅದ್ರದ್ದು ಯುಟಿಲೈಸ್ ಮಾಡ್ಕೊಂತಿಲ್ವಾ?
ಇಲ್ಲ, ಹಾಂ ಹಾಂ ಏನು ಕೊಡಲ್ಲ ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಪೋಯ್ ಕೇಳ್ತೀನಿ, ಏನೂ ಇಲ್ಲಮ್ಮ அப்படின்ತಾರೆ, ನಾನು ಕೇಳಲ್ಲ.
ಹಾಗಾದ್ರೆ ಕರೆಂಟ್ ಬಿಲ್ಲು ಅದೆಲ್ಲ ನೀವು ಕಟ್ತಾ ಇದ್ದೀರಾ?
ಅದು ನಮ್ಮ ಮಗನಿಗೆ ಗೊತ್ತು, ನಮ್ಗೆ ಅದೆಲ್ಲ ಗೊತ್ತಾಗಲ್ಲ.
ನಿಮ್ಗೆ ಹಾಗಾದ್ರೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ವಾ?
ಹಾಂ, ಬರಲ್ಲ. ನಾನು ಒಂದು ಮೂವತ್ತೈದು ಮೂವತ್ತೈದು ವರ್ಷ ಆಯಿತು ಇಲ್ಲಿ ಫುಟ್ಪಾತ್ರಲ್ಲಿ ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ನಲ್ಲಿ ನಾನು ಕೂತ್ಕೊಂಡು.
ಹ್ಮ್ ಏನ್ ಕೆಲಸ ಮಾಡ್ತೀರಾ?
ಯಾರು ಹಾಂ ಫುಟ್ಪಾತ್ನಲ್ಲಿ ಸೀಪು, ಬಾಸನ್ಕಿ, ಲಬ್ಬರ್ ಬ್ಯಾಂಡು ಇದೆಲ್ಲ ಹಾಕ್ತೀನಿ.
ಏನ್ ಕೆಲಸ?
ಏನೋ ಒರ್ತರು ಕೂಡ ನಮಗೆ ಹೆಲ್ಪ್ ಮಾಡಲ್ಲ.
ಓಕೆ.
ಎಂದ ಗೌರ್ಮೆಂಟೇ எனக்கு ಹತ್ತು ರೂಪಾಯಿ ಕೊಡಲ್ಲ, ನಾನು ತಿನ್ನಲ್ಲ. ನಾನು ಕಷ್ಟ ಮಾಡಿ ನಾನು ತಿನ್ನುತ್ತೀನಿ ಅದನ್ನದೇ. ಅದனால் ನಾನು ಎದಕ್ಕೂ ಹಾಕೋದಿಲ್ಲ, ನಾನು ಹೋಗಲ್ಲಮ್ಮ.
ಹೌದು, ಸರಿ, ಆಯ್ತು.
ಒಂದೇ ಇದು ಒಂದೇ ವಾತ ಆಗ್ತೀನಿ ಅಷ್ಟೇ.
Thank you.